ಬಡತನ ಒಂದು ವರ,
ಹ್ಞೂ ಹ್ಞೂ
ಶಾಪ ಅಲ್ಲ ರೀ.
ಹ್ಞೂ
ನನಗೆ ಅನುಕೂಲ ಇದ್ದರೆ ನಾನು ಶರಣಬಸವೇಶ್ವರ ಹಾಸ್ಟೆಲಲ್ಲಿ ಹೋಗ್ತಿರ್ಲಿಲ್ಲ.
ಹಾಂ
ಅಲ್ಲಿ ಹೋಗೋದ್ರಿಂದ ಕೆಲವೊಂದು ವಿಷಯಗಳು ನನಗೆ ಗೊತ್ತಿದ್ದಂತೆ ಅಂತರ್ಗತವಾದವು. ಅದನ್ನು ಪರಿವರ್ತನೆ ಮಾಡಬೇಕಾದ್ರೆ ಏನು ಬೇಕು? ಪರಿಶ್ರಮ ಬೇಕು, ಪ್ರಾಮಾಣಿಕತೆ ಬೇಕು, ಶಿಸ್ತು ಬೇಕು, ಸಮಯ ಪ್ರಜ್ಞೆ ಬೇಕು, ಬದ್ಧತೆ ಬೇಕು. ಬಡವನಾಗಿ ಹುಟ್ಟೋದು ತಪ್ಪಲ್ರಿ, ಬಡವನಾಗಿ ಸಾಯೋದು ತಪ್ಪು.
ಹ್ಞೂ
ಬಡವನಾಗಿ ಸತ್ರ ನೀವೇ ಬ್ಲೇಮ್ ಮಾಡ್ಕೋಬೇಕು, ನೀವು ಕೆಲಸ ಮಾಡಿಲ್ಲ ಅಂತ.
ಸರ್, ನಾವು ಈಗ ಕ್ರಿಸ್ಪಿ ರೈಟಿಂಗ್ ಹೇಳ್ತೀವಿ ಸರ್.
ಹೌದ್ರಿ,
ಅಂದರೆ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಓದಿ ಮುಗಿಸ್ಬಿಡ್ಬೇಕು ಅಂತ. ನೋಡಿ ಸರ್, ಇದು ಅವ್ರಿಗೆ ಆಗಲೇ ಅರವತ್ತು ಎಪ್ಪತ್ತರ ದಶಕದಲ್ಲೇ ಇತ್ತು ಅಂದರೆ.
ಅವ್ರು ಆಗಲೇ ಅವ್ರು ಹೇಳಿ ಹೌದು ಆಗಲೇ ಅಂದರೆ ಅಂದರೆ ಜನಕ್ಕೆ ಸಮ್ ಸಮಯದಲ್ಲಿ ಸಿಕ್ಕಂಥ ಸಮಯದಲ್ಲಿ ಅಲ್ಲಿ ಬರ್ತಾರೆ, ಅದು ನೋಡಿ ಅದು ನೋಡ್ಕೊಂಡು ಓದಿದ್ರೆ ಅಷ್ಟೆಲ್ಲ ಗೊತ್ತಾಗಿ ನೋಡ್ಕೊಂಡು ಬರ್ಬೇಕು, ಬರಿಬೇಕಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ನನಗೇನು ಬರವಣಿಗೆ ಇದಿರಲಿಲ್ಲ, ನಾನು ಬರವಣಿಗೆ ಮಾಡಿಲ್ಲ.
ಹಾಂ ಸರ್.
ಇಲ್ಲ ಇಲ್ಲ, ನೀವು ನೀವೇ ಬರಿಬೇಕದು, ನಿಮ್ಮಲ್ಲಿಂದ ಆ ಕೆಲಸ ಆಗಬೇಕು. ಬರೀ ನಾನಿದ್ದೀನಿ, ನಾವು ನಾನೆಲ್ಲ
ಸರ್, ಆಗ ತಾವು ಲಾ ಪ್ರಾಕ್ಟೀಸ್ ಮಾಡ್ತಿದ್ರಾ ಸರ್ ಅಲ್ಲಿ?
ಮಾಡಿ Nineteen sixty five practice ಮಾಡ್ತೇನೆ.
sixty five. ಓ
ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯಿತು ರೀ.
ಹಾಂ ಹಾಂ
ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯಿತು. ಅದು ನಾನು ಇತ್ತೀಚೆಗೆ ಅನೇಕ ಪುಸ್ತಕಗಳನ್ನು ಬರೆದೀನಿ.
ಹ್ಞೂ
ಅದು ನನ್ನ ಮೊದಲನೇ ಕೃತಿ.
ಅದು ಹ್ಞೂ
ಮೊದಲನೇ ಕೃತಿ ಇಲ್ಲಿದೆ, ಶರಣಬಸವೇಶ್ವರ ಚರಿತ್ರೆ.
ಓಹೋ ಓಹೋ
ಇದು ಹತ್ತೊಂಬತ್ತು ನೂರ ಅರವತ್ತೈದರ ಬರೆದಂಥ ಚರಿತ್ರೆ ಇದು.
ಹ್ಞೂ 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 ಹ್ಞೂ
ಅಂದರೆ ಅರುವತ್ತು ವರ್ಷಗಳ ಕೆಳಗೆ ಬರೆದಂಥ ಪುಸ್ತಕ ಇದು.
Nineteen sixty five print ಅದ.
nineteen sixty ಫೈವ್ನಾಗ ಬರೆದಂಥ ಪುಸ್ತಕ.
ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಹಿಂದಿನ ಏಳನೇ ಪೀಠಾಧಿಪತಿ ದೊಡ್ಡಪ್ಪ ಅವರು ಮೊದಲನೇ ಚಿತ್ರ, ದೊಡ್ಡಪ್ಪ ಅವ್ರದ್ದು.
ಓಹೋ ಹೋ ಹ್ಞೂ ಹ್ಞೂ
ಆಮೇಲೆ ಆ ಪುಸ್ತಕ ಬರೆಯೋಕೆ ಏನು ಹೇಗೆ ಎಂಬುದಕ್ಕೆ ನಾನು ಆವತ್ತಿನ ದಿವಸ ಒಂದು ಮಾತು ಬರೆದಿಲ್ಲಿ ನನ್ನ ಮಾತಿನಲ್ಲಿ. ಇದು ಶರಣಬಸಪ್ಪ ಅವರು ಆಗಿದ್ದ ಚಿತ್ರ,
ಓಹೋ ಹೋ ಓಹೋ ಓಹೋ ಹ್ಞೂ ಹ್ಞೂ
ಈ ಹೀಗಿದ್ದಿರಿ ಅವರು. ಆಮೇಲೆ ಅವ್ರ ಬಗ್ಗೆ ಈಗ ಆಮೇಲೆ ಈ ಪುಸ್ತಕದ ಅನೇಕ ಮುದ್ರಣಗಳಾಗಿವೆ. ಇದು ಮೊದಲನೇ ಮುದ್ರಣ.
ಹ್ಞೂ ಹ್ಞೂ
ಅವ್ರನ್ನ ಯಾವ ರೀತಿಯಾಗಿ ಕೃತಜ್ಞತೆಯಿಂದ ನಾನು ಅವ್ರನ್ನಲ್ಲಿ ಸ್ಮರಿಸಿದ್ದೀನಿ ಅಂತ ಅಂಬುದಕ್ಕೆ ನನ್ನ ಮಾತು ನಾನು ಬರೆದಾಗ ಶಿವರಾಜ್ ಪಾಟೀಲ್ ಅಡ್ವೊಕೇಟ್ ಹತ್ತೊಂಬತ್ತು ನೂರ ತೊಂಬ ಅರವತ್ತೈದು.
ಹ್ಞೂ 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 ಹ್ಞೂ
ನಾನೇನು ಬ ನೋಡಿ, ದಿನವಿಡೀ ಸಹಸ್ರಾರು ಜನರು ದೂರ ದೂರದಿಂದ ಬೇರೆ ಬೇರೆ ಭಾಗಗಳಿಂದ ಶ್ರೀ ಶರ ಶರಣರ ದರ್ಶನಕ್ಕಾಗಿ ಬರ್ ಬರುತ್ತಾರೆ. ಬಂದ ಬಂದ ಭಕ್ತರೆಲ್ಲ ಶರಣರ ಮಹಾಜೀವನದ ಮತ್ತು ಪವಿತ್ರ ಸ್ಥಳದ ಪರಿಚಯ ಸಂಕ್ಷಿಪ್ತದಲ್ಲಿ ಆದರೂ ಸಮಗ್ರವಾಗಿ ಆಗಬೇಕು ಎಂದು ಆಶಿಸುತ್ತಾರೆ. ಅದು ಕಾರಣ ಶರಣರ ಜೀವನ ಚರಿತ್ರೆಯನ್ನು ಕಿರುಹೊತ್ತಿಗೆ ರೂಪದಲ್ಲಿ ಬರೆಯುವುದು ಅವಶ್ಯ ಎಂಬ ಮಾತನ್ನು ಶರಣಬಸಪ್ಪ ಅವರು ಹೇಳಿದರು. ಆಗ ನಾನು ಬರೆದದ್ದು, ಸಚ್ಚಾರಿತ್ರ್ಯ ಪಡೆದ ಶರಣ ಸಂತತಿಯವರಾದ ಸಹೃದಯಗಳು ಸುಸಂಸ್ಕೃತಾದ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರು ತಮ್ಮ ಮಾರ್ಗದರ್ಶನದಲ್ಲಿಯೇ ಈ ಚರಿತ್ರೆಯನ್ನು ನನ್ನಿಂದ ಬರೆಯಿಸಿದ್ದಾರೆ.
ಹ್ಞೂ
ಸೂಕ್ತ ಸಲಹೆಗಳನ್ನು ಇಟ್ಟಿದ್ದಾರೆ.
ಹ್ಞೂ
ಈ ಕೃತಿಗೆ ಶ್ರೇಯಸ್ಸು ದೊರಕಿದರೆ ಅದು ಅವರ ಪುಣ್ಯ ಪ್ರಭಾವ.
ಹ್ಞೂ
ಏನಾದರೂ ಕುಂದು ಕೊರತೆ ಕೊರತೆಗಳಿದ್ದರೆ ಅವೆಲ್ಲ ನನಗೆ ಸಂದವು.
ಹ್ಞೂ
ಈ ಥರ ಈ ನನ್ನ ಸಾಹಿತ್ಯ ಸೇವೆ ಶರಣರ ಆಶೀರ್ವಾದ ಮತ್ತು ಶರಣ ಬಸವ ಚರಿತ್ರೆಯಿಂದ ಆಗಿದೆ ನೋಡಿರಿ.
ಚೆನ್ನಾಗಿದೆ ಸರ್. ಹ್ಞೂ ಹ್ಞೂ
ಅದಾದಮೇಲೆ ಇದು ನರ್ಮ ಇಂಥ ಅನೇಕ ಬರಮುದ್ರೆಗಳೆಲ್ಲ ಆಗಿವೆ ಶರಣ ಬಸವ ಚರಿತ್ರೆ.
ಹ್ಞೂ ಹ್ಞೂ
ಆಮೇಲೆ ನಾನು ಮೊದಲು ಹೇಳಿ ಮೊದಲು ಪೂರ್ವಭಾವಿಯಾಗಿ ಹೇಳಿದೆ ನಾನು ಬಡತನ ಆಯ್ತಂತ. ನನ್ನ ವಿಚಾರದಲ್ಲಿ ಬಡತನ ಒಂದು ವರ,
ಹ್ಞೂ ಹ್ಞೂ
ಶಾಪ ಅಲ್ಲ ರೀ.
ಹ್ಞೂ
ಈಗ ಸುಮಾರು ಹತ್ತು ಜನ ಸಾಧಕರಲ್ಲಿ
ಹ್ಞೂ
ಏಳೆಂಟು ಜನ ಬಡವರು ಮತ್ತು ವಿಷಮ ಪರಿಸ್ಥಿತಿಯಲ್ಲಿ ಬಡತನ, ಗ್ರಾಮಾಂತರ ಪ್ರದೇಶ ಮತ್ತೇನೋ ಕಷ್ಟದಲ್ಲಿ ಬಂದವರಾಗಿದ್ದಾರೆ.
ಹ್ಞೂ
ಸಾಂದರ್ಭಿಕವಾಗಿ ಮೂರು ಮಾತುಗಳನ್ನ ನಾವು ಹೇಳ್ಕೊಳ್ಬೋದು.
ಹ್ಞೂ
ಒಂದು, ಎಂ ವಿಶ್ವೇಶ್ವರಯ್ಯನವರು ಬೀದಿ ದೀಪದ ಬೆಳಕಿನಲ್ಲಿ ಓದಿ ಇಡೀ ದೇಶಕ್ಕೆ ಬೆಳಕಾದರು,
ಹ್ಞೂ ಹ್ಞೂ ಹೌದು ಸರ್.
ಭಾರತ ರತ್ನ ಆದರು.
ಹ್ಞೂ
ಮನೆ ಮನೆಗೆ ಹೋಗಿ ನ್ಯೂಸ್ ಪೇಪರ್ ಹಂಚತಕ್ಕಂಥ
ಹ್ಞೂ
ಒಬ್ಬ ವ್ಯಕ್ತಿ ಅಬ್ದುಲ್ ಕಲಾಂ ರಾಷ್ಟ್ರದ ಅಧ್ಯಕ್ಷರಾದರು.
ಹ್ಞೂ ಹೌದು ಸರ್.
ಮದರ್ ಥೆರೇಸಾ ಮನೆಗೆ ಮೇಡ್ ಸರ್ವೆಂಟ್, ಮನೆ ಕೆಲಸ ಮಾಡಿ ಒಂದಲ್ಲ ಎರಡು ನೋಬೆಲ್ ಪ್ರೈಸ್ ತೊಗೊಂಡ್ರು.
ಹೌದು ಸರ್.
ಇದೊಂದು ಉದಾಹರಣೆ ಮಾತ್ರ. ಇಂಥ ಅನೇಕ ಕ್ಯಾಟಗರಿ ಅದಕ್ಕೆ ಬ ವರ ಶಾಪ, ಬಡತನ ಶಾಪ ಅಲ್ಲ ವರ. ಅದೇನಾದ್ರು ಶಾಪ ಅಂತ ತಿಳ್ಕೊಂಡ್ರೆ ಅದನ್ನು ವರವನ್ನಾಗಿ ಪರಿವರ್ತಿಸಬಹುದು. ಅದನ್ನು ಪರಿವರ್ತನೆ ಮಾಡಬೇಕಾದ್ರೆ ಏನು ಬೇಕು? ಪರಿಶ್ರಮ ಬೇಕು, ಪ್ರಾಮಾಣಿಕತೆ ಬೇಕು, ಶಿಸ್ತು ಬೇಕು, ಸಮಯ ಪ್ರಜ್ಞೆ ಬೇಕು, ಬದ್ಧತೆ ಬೇಕು, ಛಲ ಬೇಕು. ಏನಾದರೂ ಮಾಡ್ತೀವಿ ಅಂತ ಇದೆಲ್ಲ ಇದ್ದವ್ರು ಮಾತ್ರ ಅದನ್ನು ಸಾಧನೆ ಮಾಡೋಕ್ಕೆ ಆಗ್ತದೆ. ಆ ನಿಟ್ಟಿನಲ್ಲಿ ನನ್ನದೇ ಇತಿಮಿತಿಯಲ್ಲಿ ನನಗೂ ಅದೇ ರೀತಿ ಆಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ನಾನು ವೀಕ್ಷಕರ ಜೊತೆಗೆ ಹಂಚ್ಕೊಳ್ಬೇಕಂತೀನಿ. ಬಡವರ ಹೌದು,
ಮುತ್ತಿನಂಥ ಮಾತು ಹೇಳಿದ್ರಿ ಸರ್. ಏನಂತ ಹೇಳಿದ್ರೆ, ಬಡತನ ಶಾಪವಲ್ಲ, ಅದು ಅದು ವರ.
ಅದು ವರ ವರ ಆದರೆ ನಮ್ಮ ಕೈಯಲ್ಲಿದೆ,
ಅದನ್ನು ವರ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿದೆ. ನಾವು ಪರಿಶ್ರಮ ಮಾಡಬೇಕು, ಅದು ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು, ಆಗ ಅದಕ್ಕೆ ಉತ್ತಮವಾದ ಫಲ ಕೊಡುತ್ತೆ.
ಮಾಡಬೇಕು. ಆಗ ಮಾತ್ರ ಅದು ಸಾಧ್ಯ ಆಗ್ತದೆ. ಇದು ನಮಗೆ ಸಾಧ್ಯ ಆದರೆ, ಅವರಿಗೆ ಸಾಧ್ಯ ಆದರೆ ನಿಮಗೆ ಯಾಕೆ ಸಾಧ್ಯ ಆಗೋದಿಲ್ಲ?
ಹ್ಞೂ
ಪ್ರತಿಯೊಬ್ಬರಿಗೂ ಸಾಧ್ಯ ಆಗ್ತದೆ.
ಸಾಧ್ಯ.
ಪ್ರ ಆದರೆ ನಾವು ನಮ್ಮ ಪಾಲಿನ ಕರ್ತವ್ಯವನ್ನು ನಾವು ಮಾಡಬೇಕಾಗ್ತದೆ. ಇನ್ನೊಂದು ಏನಾಗ್ತದೆ ಅಂದರೆ, ಬಡತನ ಕಲಿಸಿದ ಪಾಠಗಳು ಅಂತ.
ಹ್ಞೂ
ಈಗ ನನ್ನ ಮೇಲೆ ಈಗ ದೇವಸ್ಥಾನದಲ್ಲಿ ಪ್ರಭಾವ ಹೇಗಾಯ್ತಂದರೆ, ನನಗೆ ಅನುಕೂಲ ಇದ್ದರೆ ನಾನು ಶರಣಬಸವೇಶ್ವರ ಹಾಸ್ಟೆಲಲ್ಲಿ ಹೋಗ್ತಿರ್ಲಿಲ್ಲ.
ಹಾಂ,
ಅಲ್ಲಿ ಹೋಗೋದ್ರಿಂದ ಕೆಲವೊಂದು ವಿಷಯಗಳು ನನಗೆ ಗೊತ್ತಿದ್ದಂತೆ ಅಂತರ್ಗತವಾದವು. ಏನು ದೈವಿ ಕೃಪೆ, ದೈವಿ ಭಕ್ತಿಗಳ ಬಗ್ಗೆ ತಾನಾಗೆ ನನ್ನಲ್ಲಿ ಅದು ಚಿಂತನೆ ಇವತ್ತಿಗೂ ಇದೆ,
ತಮ್ಮ ಆತ್ಮಕಥೆಯಲ್ಲಿ ಅದರ ಬರೆದಿದ್ದೀರಿ.
ಬರೆದಿದ್ದೆ. ಆಮೇಲೆ ಇನ್ನೊಂದೇನಾಗಿದೆ, ಬಡತನದಲ್ಲಿದ್ದವರು, ಕಷ್ಟದಲ್ಲಿದ್ದವರು ಅಂಥವರಿಗೆ ಸಮಸ್ಯೆ ಮತ್ತು ಸವಾಲುಗಳು ಬರ್ತವೆ.
ಹ್ಞೂ
ಆ ಸಮಸ್ಯೆ ಸವಾಲುಗಳನ್ನು ಧೈರ್ಯದಿಂದ ಹೆದರಿಸಿ ಮುನ್ನಡೆದಾಗ ಯಶಸ್ಸು ಸಿಗ್ತದೆ. ಆಗೇನಾಗ್ತದೆ, ಒಬ್ಬ ವ್ಯಕ್ತಿಯಲ್ಲಿ ಅಡಗಿ ಅಡಗಿದ್ದಂಥ ಪ್ರತಿಭೆ
ಹ್ಞೂ ಸರ್,
ಬಡತನದನ್ನು ಹೊರಗೆ ತರ್ತದೆ, ಚಾಲೆಂಜ್ ಆಗಿ ಹೊರಗೆ ತರ್ತದೆ.
ಹ್ಞೂ ಚಾಲೆಂಜ್ ಅಂತ ಹ್ಞೂ ಹ್ಞೂ
ಆ ಪ್ರತಿಭೆಯಿಂದ ಸಾಧನೆ ದೊಡ್ಡದಾಗ್ತದೆ. ಅದರ ಜೊತೆಗೆ ಪ ಬಡತನ ಕಲಿಸ್ತಕ್ಕಂಥ ಇನ್ನೊಂದು ಪಾಠ ಅಂದರೆ ವಿನಯವಂತಿಕೆ. ಮತ್ತೊಂದಂದರೆ ಬಡವರು ತಾವು ಅನುಭವಿಸಿದ ಕಷ್ಟಗಳನ್ನು, ಬಡತನವನ್ನು ಹತ್ತಿರದಿಂದ ನೋಡಿದಾಗ ಇನ್ನೊಬ್ಬರ ನೊಂದವರ ಕಷ್ಟದಲ್ಲಿರುವ ಬಡವರ ಬಗ್ಗೆ ಅನುಕಂಪ ಇರ್ತದೆ.
ಹ್ಞೂ
ಅವರಿಗೆ ನಾವು ಕಷ್ಟಪಟ್ಟಿದ್ದೀವಿ, ಕಷ್ಟ ಅರ್ಥ ಆಗ್ತದೆ ಅವರಿಗೆ, ಬರೀ ಪುಸ್ತಕದ ಪೇಜ್ಗಳ ಓದಲ್ಲ.
ಹ್ಞೂ
ಆದ್ದರಿಂದ ಅವರಿಗೆ ಆ ಬಡವರನ್ನ ಯಾವ ರೀತಿಯಾಗಿ ನೋಡ್ಕೊಳ್ಬೇಕು, ಯಾವ ರೀತಿಯಾಗಿ ಅನುಕಂಪದ ನೋಡಬೇಕು, ಅವರ ಸೇವೆ ಹೇಗೆ ಮಾಡತಕ್ಕಂಥ ಅದು ಅಂತರ್ಗಾಗಿಬಿಡ್ತದೆ.
ಹ್ಞೂ
ನಾನು ನ್ಯಾಯಾಧೀಶನಾಗಿ ವಕೀಲರಾಗಿ ಕೆಲಸ ಮಾಡುವಾಗ, ನ್ಯಾಯಾಧೀಶರಾಗಿ ಕೆಲಸ ಮಾಡುವಾಗ ಸದಾ ನನ್ನೊಳಗೆ ಈ ಒಂದು ಇದು ಜೀವಂತವಾಗಿದೆ ನಾನು ಅನುಕಂಪ, ಅನುಕಂಪ ಮತ್ತು ಇನ್ನೊಬ್ಬರ ಕಷ್ಟಗಳೇನಂತ ನಾನು ನನ್ನ ಆತ್ಮಚರಿತ್ರೆಯಲ್ಲಿ ದಾಖಲೆ ಮಾಡಿದ್ದೀನಿ.
ಹ್ಞೂ
ಅನೇಕ ಬಡವರ, ನೊಂದವರ ಕಷ್ಟದ ಬಗ್ಗೆ ನಾನು ಫ್ರೀಯಾಗಿ ಲಾಯರಾಗಿ ಸರ್ವೀಸ್ ಮಾಡಿದ್ದೀನಿ.
ಹೌದು.
ಜಜ್ಮೆಂಟ್ ಕೊಡುವಾಗ ಬೇಕಾದರೆ ಕಾನೂನನ್ನು ಸಂದರ್ಭಕ್ಕನುಗುಣವಾಗಿ ಅದಕ್ಕೆ ಅನುಕೂಲವಾದ ರೀತಿಯಲ್ಲಿ ಮಾಡಿದ್ದೀನಿ.
ಹ್ಞೂ
ಅಂದರೆ I have bent the law without breaking the law.
ಹ್ಞೂ
You should bend the law as a judge without breaking, but to do justice with human touch.
ಹ್ಞೂ
ಮಾನವೀಯ ಲೇಪನದಿಂದ ಬಡವರಿಗೆ ಅನುಕೂಲವಾದ ರೀತಿಯಲ್ಲಿ ಅಥವಾ ಕಷ್ಟದಲ್ಲಿವರಿಗೆ ಅನುಕೂಲವಾದ ರೀತಿಯಲ್ಲಿ ಲಾನ ಆ ಥರ ನಾವು ಕಾನೂನನ್ನು ಅಳವಡಿಸ್ಬೋದು.
ಹ್ಞೂ ಹ್ಞೂ
ಆದರೆ ಪೂರ್ತಿ ಕಾನೂನು ಬರೆಯೋಕ್ಕೆ ಆಗೋದಿಲ್ಲ ಅಂತ ಅನೇಕ ಕೇಸ್ಗಳಲ್ಲಿ ಕೊಟ್ಟಿದ್ದೀನಿ ನಾನು.
ಹ್ಞೂ ಹ್ಞೂ
ಅದಕ್ಕೆ ನ್ಯಾಯಾಧೀಶರಾಗಿರುವಾಗ ಈ ದೈವಿ ಕೃಪೆ ನಂಬಿಗೊಂದು, ಇನ್ನೊಬ್ಬರ ಕಷ್ಟದಲ್ಲಿರುವವರ ಬಗ್ಗೆ ಅನುಕಂಪ ಒಂದು, ನಾವು ಸಹಾಯ ಮಾಡತಕ್ಕ ಮನೋಭಾವನೆ, ಇವೆಲ್ಲ ಬಡತನದ ಕೊಟ್ಟಂಥ ಪಾಠಗಳು, ಅವೇ ವರಗಳು ಅಂದ್ಕೊಂಡಿದ್ದೀನಿ.
ಹ್ಞೂ
ಬಡವನಾಗಿ ಹುಟ್ಟೋದು ತಪ್ಪಲ್ರಿ, ಬಡವನಾಗಿ ಸಾಯೋದು ತಪ್ಪು.
ಹ್ಞೂ
ಬಡವನಾಗಿ ಸತ್ರ ನೀವೇ ಬ್ಲೇಮ್ ಮಾಡ್ಕೋಬೇಕು, ನೀವು ಕೆಲಸ ಮಾಡಿಲ್ಲ.
ಹ್ಞೂ
ಅದಕ್ಕೆ ಆ ಶರಣಬಸವೇಶ್ವರ ಹಾಸ್ಟೆಲಲ್ಲಿ ಸೇರಿಕೊಂಡದ್ದು ಬಡತನದ ಕಾರಣದಿಂದ ಮುಂದೆ ನನ್ನ ಮೇಲೆ ಆದಂಥ ನನ್ನ ಬದುಕು ಭವಿಷ್ಯಕ್ಕೆ ಆ ದೇವಸ್ಥಾನದ ಆವರಣದಲ್ಲಿ ಶರಣರ ಸಂಪರ್ಕದಲ್ಲಿ ಶರಣಬಸಪ್ಪ ಅವರ ವಿಶೇಷ ಒಡನಾಟದಿಂದ ನನ್ನ ನನ್ನ ಜೀವನದಲ್ಲಿ ಭಾಳ ದೊಡ್ಡ ಭಾಳ ದೊಡ್ಡ ಅನುಕೂಲ ಆಗಿದೆ ಮತ್ತು ಅನೇಕ ಪರಿವರ್ತನೆಗಳಾಗಿವೆ. ಈ ದೃಷ್ಟಿಯಿಂದ ನಾನು ಶರಣಬಸಪ್ಪಪ್ಪ ಅವ್ರನ್ನ ಅತ್ಯಂತ ಗೌರವದಿಂದ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ತೀನಿ. ಇನ್ನೊಂದು ಮಾತು, ನಾನು ಹತ್ತೊಂಬತ್ತು ಗುಲ್ಬರ್ಗಾದಲ್ಲಿ ಪ್ರಾಕ್ಟೀಸ್ ಪ್ರಾರಂಭ ಮಾಡಿದೆ. ಹದಿನೇಳು ವರ್ಷದಲ್ಲಿ ಕೆಲಸ ಮಾಡಿದೆ ಲಾಯರಾಗಿ. ಆಮೇಲೆ ಗುಲ್ ಭಾಳ ಜನ ನೀವು ಗುಲ್ಬರ್ಗಾದಲ್ಲಿ ಸಾಕು, ಬೆಂಗಳೂರಿಗೆ ಹೈಕೋರ್ಟ್ನಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕಂತ. ಆಗೇನಾಯ್ತಂದರೆ ನಾನು ಒಳ್ಳೆ ಪ್ರಾಕ್ಟೀಸ್ ಇತ್ತಲ್ಲಿ ಬಿಟ್ಟು ಬರೋದು ಗು ಬೆಂಗಳೂರಿಗೆ ಬರೋದು ಹೇಗೆ ಅಂತ ಒಂದು ಕಡೆ ಒಂದು ಕಡೆ ಮನಸ್ಸಿನಲ್ಲಿ ಇಲ್ಲ, ನಾನು ಹೈಕೋರ್ಟ್ಗೆ ಪ್ರಾಕ್ಟೀಸ್ ಮಾಡಬೇಕು, ಏನಾದರೂ ಸಾಧನೆ ಮಾಡಬೇಕಂತ ಇನ್ನೊಂದು ಕಡೆ. ಈ ವೈದಾಟದಲ್ಲಿ ನಾವು ಭಾಳ, ನಾನು ನಮ್ಮ ಮನೆಯವರು ಭಾಳ ಯೋಚನೆ ಮಾಡಿದ್ವಿ. ಯಾಕಂದರೆ it i it was not a small decision. ಆಗ ದೊಡ್ಡಪ್ಪರು ಮಿತಭಾಷೆಗಳು ಹಿತಭಾಷೆಗಳು ಅಂತ ಹೇಳಿದಲ್ರಿ, ಅವ್ರ ಹತ್ರ ಹೋಗಿ ನಾನೀಗ ಗುಲ್ಬ ಬೆಂಗಳೂರಿಗೆ ಹೋಗಿ ಪ್ರಾಕ್ಟೀಸ್ ಮಾಡ್ಬೇಕಂತೀನಿ, ಅದಕ್ಕೆ ತಮ್ಮ ಆಶೀರ್ವಾದ ಬೇಕು, ಹೋಗ್ರಿ ಒಳ್ಳೇದಾಗ್ತಂದ್ರೆ ಅವರು. ಅದಕ್ಕಿಂತ ಮೊದಲು ನಾನು ನಾನು ಮನೆ ಅದು ಅರವತ್ತೈದರಲ್ಲಿ ಗುಲ್ಬರ್ಗದಲ್ಲಿ ಮನೆ ಕಟ್ಟಿಸಿದೆ. ಆಗ ಹಣ ಇರಲಿಲ್ಲ. ಅವರು ಹಳೆಯೊಂದರು ನಮ್ಮ ಪಕ್ಕದಲ್ಲಿ ಸೈಟ್ ತೊಗೊಂಡಿದ್ರು, ಅವ್ರ ಮನೆ ಕಟ್ಟಿಸಿದರು. ಅಪ್ಪ ಅವರು ನೀವು ಅಲ್ಲೇ ಸೈಟ್ ತೊಗೊಂಡು ಮನೆ ಕಟ್ಟಿಸ್ರಿ ಅಂದರು. ಹಣ ಇಲ್ಲ, ನೀವು ಕಟ್ಟಿಸ್ರಿ ಆಗ್ತಂದರು. ಇರಲಿಲ್ಲ, ಆದರೂ ಮನೆ ಆಯಿತು. ಬೆಂಗಳೂರಿಗೆ ಬಂದೆ, ಎಲ್ಲ ಚೆನ್ನಾಗಾಯಿತು. ಅಂದರೆ ಅವರು ಮಾಡಿದ ಒಂದು ಭಾಳ ಮಿತಭಾಷೆಗಳು, ಭಾಳ ಮಾತಾಡ್ತಿರ್ಲಿಲ್ಲ ಅವರು ದೊಡ್ಡಪ್ಪ ಅವರು. ಅದು ನನ್ನ ಅನುಭವ. ಮುಂದೆ ಬೆಂಗಳೂರಿಗೆ ಬಂದು ಪ್ರಾಕ್ಟೀಸ್ ಮಾಡಿದ್ಮೇಲೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ನಾನು ಕರ್ನಾಟಕ ಹೈಕೋರ್ಟ್ ಜಡ್ಜ್ ಆದಮೇಲೆ ಇವತ್ತಿಗೆ ನನ್ನ ನೆನಪಿಗಿದೆ, ಶರಣಬಸಪ್ಪ ಅಪ್ಪ ಅವರು, ಅವ್ರ ಮನೆಯವರು, ಅವ್ರ ಮಗಳು ಬೆಂಗಳೂರಿಗೆ ನನಗೆ ಆಶೀರ್ವಾದ ಮಾಡೋಕ್ಕೆ ಬೆಂಗಳೂರಿಗೆ ಬಂದರು. ಇಲ್ಲಿ ನನ್ನ ಮನೆ ಆವಾಗ ವಸಂತ ನಗರದಲ್ಲಿ ಮನೆ ಇತ್ತು. ಆ ವಸಂತ ನಗರದಲ್ಲಿ ಮನೆ ಇದ್ದಾಗ ಅವರು ಬಂದು ನನಗೆ, ಇದು ಶರಣಬಸವೇಶ್ವರ ದೇವಸ್ಥಾನ, ಅದರ ಯಾವಾಗಲೂ ನಾವು ಪ್ರತಿನಿತ್ಯ ಹೋಗ್ತಕ್ಕಂಥ ದೇವಸ್ಥಾನ ಇದು. ಆಮೇಲೆ ಅದರ ಕೆಳಗಡೆ ಪೂಜ್ಯ ದೊಡ್ಡಪ್ಪ ಅವ್ರ ಫೋಟೋ ಇದೆ. ನಾವು ಹೊಸ ಮನೆ ಕಟ್ಟಿಸಿದ ಮೇಲೆ ನನ್ನ ಆಫೀಸ್ನಲ್ಲಿ, ಇದು ನನ್ನ ಆಫೀಸು, ಈ ಈ ಆಫೀಸ್ನಲ್ಲಿ ದೊಡ್ಡಪ್ಪ ಅವರು ನನ್ನ ಚೇರ್ ಮೇಲೆ ಕೂತಿದ್ರು. ಈ ಆ ಫೋಟೋ ಇದು ನಮ್ಮ ಮನೆ ಕಟ್ಟಿದ ಮೇಲೆ ನನ್ನ ಆಫೀಸ್ನಲ್ಲಿ ಎಲ್ಲ ಲಾ ಬುಕ್ಸ್ ಹಿಂದ್ಗಡೆ ದೊಡ್ಡಪ್ಪ ಅವರು ಕೂತಿದ್ದಾರೆ. ಇದು ಅದಾದಮೇಲೆ ನಾನು ಹೇಳಿದಂತೆ ಶರಣಬಸಪ್ಪ ಅಪ್ಪ ಅವರು ಇಲ್ಲಿ ಬೆಂಗಳೂರಿಗೆ ಬಂದು ಗಂಧ ಕುಂಕುಮ ಇಟ್ಟು ಆಶೀರ್ವಾದ ಮಾಡಿದ್ದು ಜಡ್ಜ್ ಆದಮೇಲೆ ಹೌದು, ಇದು ಇಲ್ಲಿದೆ.
ತಮಗೆ.
ಅಂದರೆ ಪ್ರತಿ ಹೆಜ್ಜೆ ಹೆಜ್ಜೆಗೆ ಅವರ ಆಶೀರ್ವಾದ ನಮಗಿದೆ. ಇದು ನನ್ನ ವೈಯಕ್ತಿಕ ಒಡನಾಟದ ಬಗ್ಗೆ ಆಯಿತು. ಎರಡನೇ ಭಾಗವಾಗಿ ಅವ್ರು ಮಾಡಿದ ಸಾಧನೆ, ಅವರು ಕೊಟ್ಟಂಥ ಕೊಡುಗೆ ಬಗ್ಗೆ ನಾನು ಮಾತಾಡ್ತೀನಿ.